ಕೊಂದ ಕೊಲೆಗಾತಿ ನಾನೇ ಲೋಕಕ್ಕೆ ಪೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಕೇಳಿ ನನ್ನ ಮಹಾರಾಣಿ, ನಾನೇ ನಿನ್ನ.
ಯಾರಿವಳು ಚಲುವೆ? ಕುದುರೆಯನ್ನೇರಿ ಹೋಗುವ ಶರ್ಯ ವೇಗದ ಸರದಾರ ಇವಳ ಕಡೆ ಬರುವಂತಾಯಿತು. ಓ ಸೌಂದರ್ಯ, ಮೂಗುದಾರ ಹಾಕಿದ ಗೋವಿನಂತೆ ಚಟಪಡಿಸುತ್ತಾ ಮುದುರಿ ಹೋಗಬೇಡ. ಮತ್ತು ಮುಖದ ಬೆಳದಿಂಗಳ ಬಾಲ.
ಯಾರು ಯಾರು ನೀನು? ಓಹೋ, ನೀನಾ?
ಆ ನಾನೇ ನಿಮ್ಮ ಫ್ಯಾಕ್ಟರಿ ಮಿಲ್ ಮ್ಯಾನೇಜರ್. ಇದೀಗ ತಾನೇ ನಿಮ್ಮ ತಂದೆ ಧನ್ರಾಜ್ ಫೋನ್ ಮಾಡಿ ಅರ್ಜೆಂಟ್ ಆಗಿ ಊರಿಗೆ ಬಾ ಎಂದು ಹೇಳಿದ ಕಾರಣ ದೆಹಲಿ ಎಕ್ಸ್ಪ್ರೆಸ್ ಟ್ರೈನಿಂದ ಈಗ ಬಂದೆ ಸೌಂದರ್ಯ.
ಅದು ನನಗೆ ಚೆನ್ನಾಗಿ ಗೊತ್ತು ಕಣೋ. ನೀನೊಬ್ಬ ನಮ್ಮ ಅಡಿಯಾಳಾಗಿ ದುಡಿಯುವ ಮ್ಯಾನೇಜರ್ ಎಂಬುದು. ಅಷ್ಟು ತಿಳಿಯದ ತಿಳಿಗೆಡೆ ಹೆಣ್ಣು ನಾನಲ್ಲ.
ಸೌಂದರ್ಯ, ನಿನ್ನ ಸಂಗ ಬಯಸಿ ಬಂದ ಈ ಯಂಗ್ ಮ್ಯಾನೇಜರ್ಗೆ ಹಿಂಗು ಬರೆಯುವಂತೆ ಕೀಳು ಮಾತನಾಡಬೇಡ. ನೀನೆಷ್ಟೇ ಆಗಲಿ ನನ್ನ ಸ್ನೇಹಿತನ ಮಮತೆಯ ಮಗಳೆಂದು ರಿಕ್ವೆಸ್ಟ್ ಮಾಡಿಕೊಂಡು ಕೇಳುತ್ತೇನೆ. ನೀನು ನನ್ನೆದೆಯ ಪಂಜರದ ಹರಗಿನಿಯೇ ನನ್ನನ್ನು ಮದುವೆ ಹಾಗೆ ನನ್ನ ಮನೆಗೆಂಬಾರ ಮನೆಯಲ್ಲಿ ಆಯೋಗ್ಯ ಮಾಡೋಣ ಬಾ.
ಬಾಯ್ ಮುಚ್ಚು ಅಶ್ವನು. ಅಣ್ಣ ಹಾಕೋ ಒಡೆಯನ ಮಗಳ ಮೇಲೆ ಬಲಾತ್ಕಾರ ಮಾಡಲು ಬರ್ತಾ ಇದೆಯಲ್ಲ, ಏ ನೀನಂತ ಶುದ್ಧ ಪಶುನು.
ಸೌಂದರ್ಯ, ಹರೆಯದ ಮೊಗ್ಗು ಹರಳಿ ಹಿಗ್ಗಿದಾಗ ದಿಗ್ಮಡಲಾಗದೆ ವಿನೋದ ಲಹಗಳ ಹೊರಹೊಮ್ಮೆ ಕಾಮದ ತೊತ್ತು ಬಾಯಿಗೆ ಬೆತ್ತು ಹತ್ತಿ ಹೂವಿನಂತೆ ಕಾಲ ಕಾಲಿಸುವ ಹೊರತಾಗಿ ಚಂಗುಲಾಬಿ ಹೂವಿನಂತೆ ಚಂದಾವರ ಹಾಕಬೇಡ. ನಿನ್ನನ್ನು ಮದುವೆ ಹಾಗೆ ಸ್ವರ್ಗವನ್ನೇ ಸೃಷ್ಟಿಸಬೇಕೆಂಬ ಬಯಕೆಯು ಬೆಳೆಯಲಾರದ ಪಂಜರದ ಭೂಮಿಗೆಂತೆ ಆಡಿ ಹೋಗಬೇಡ. ಪ್ಲೀಸ್ ಸೌಂದರ್ಯ, ನನ್ನನ್ನು ಒಂದೇ ಒಂದು ಸಲ ಆದರೂ ಅಪ್ಪಿಕ.
ಬಾಯ್ ಮುಚ್ಚೋ ಕಾಮಕ, ನೀನೊಬ್ಬ ಮನುಷ್ಯ ಏನು? ಮನುಷ್ಯ ರೂಪದ ರಾಕ್ಷಸನೇ. ಏಕಾಂತ ಸ್ಥಳದಲ್ಲಿ ಸಿಕ್ಕ ಒಂಟಿ ಹೆಣ್ಣಿನ ಜೊತೆ ಈ ರೀತಿ ಕಾಡಿಸುತ್ತಾ ಪೀಡಿಸುತ್ತಾ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡುವ ನೀನೊಬ್ಬ ರಾಕ್ಷಸ.
ರಾಕ್ಷಸ ಹಾಗೇನೆ ಬೇಡ ಸೌಂದರ್ಯ. ಈ ಕಲಿಯುಗದಲ್ಲಿ ನನ್ನಂತ ಕಾಮಕರ ಸಂಖ್ಯೆ ದಿನಕ್ಕೆ ದಿನ ಅಧಿಕವಾಗಿ ಬೆಳೆದು ನಿಂತಿದೆ. ಎತ್ತ ನೋಡಿದ ರಕ್ತ ನಿಮ್ಮಂತ ಯೌವನದ ಯುವತಿಯರು ತಮ್ಮ ಎದೆ ಮೇಲಿರುವ ಸೆರಗ ಸರಸೆ ಸರಸ ಸಲ್ಲಾಪ ಮಾಡುವ ಹುಡುಗಿಯರೇನು ಕಡಿಮೆ ಅಲ್ಲ ಎಂದಿನ ಈ ಆಧುನಿಕ ಪ್ರಪಂಚದಲ್ಲಿ. ಅಂದಾಗ ನೀನೇಕೆ ನನ್ನನ್ನು ತಬ್ಬಿಕೊಂಡು ಹುಬ್ಬೇರಿಸಿ ಕುಣಿಯಬಾರದು?
ಏಯ್, ಹಾಗೆ ಕಾಗೆ ಅಂತ ಕಿರ್ಚಿ ಬಾಯಿಗೆ ಬಂದಾಗೆ ಮಾತಾಡ್ತೀಯ ಅನ್ನೋಲಾಯ್ತು. ಏಯ್, ನಿನ್ನಂತ ಗಂಡಿಗೆ ಪ್ರಾಣ ಎಷ್ಟು ಮುಖ್ಯನೋ ಅದೇ ರೀತಿ ನನ್ನಂತ ಹೆಣ್ಣಿಗೆ ಶೀಲಾನು ಅಷ್ಟೇ ಮುಖ್ಯ. ಸುಮ್ಮನೆ ಹಠಕ್ಕೆ ಬಿದ್ದು ನಿನ್ನ ಗಟ ಕಳ್ಕೋಬೇಡ. ಏಯ್, ಹಾಗೇನಾದ್ರೂ ಈ ಸಮಾಜದ ವೀರ ಗರ್ತಿಯರನ್ನು ಆಟ ತೊಟ್ಟು ನಿಂತಿದೆ ಆದ್ರೆ ನಿನ್ನ ಹರಿದು ತಿಂತಾರೆ.
ಭಾರತೀಯರ ಸಮಾಜ ಸೌಂದರ್ಯ, ಈ ನಿನ್ನ ಹಾಳು ಸಮಾಜದ ಗರತಿಯರ ಹಣೆ ಬರವನ್ನು ಹೇಳುತ್ತಾನೆ ಕೇಳು ಸೌಂದರ್ಯ. ಪತಿಯೇ ಪರಮಾತ್ಮನೆಂದು ಹಿತ ಸಂಸ್ಕೃತಿಯ ಮಾತನ್ನು ಹೇಳೆ ತನ್ನ ಕಾಮದ ತೃಪ್ತಿಗಾಗಿ ಮತ್ತೊಬ್ಬಳ ಸಂಘ ಬಯಸಿದ ಹಣ್ಣುಗಳಷ್ಟೆಲ್ಲ ಏ ನಿನ್ನ ಗರತಿಯರ ಸಮಾಜದಲ್ಲಿ. ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಾಟಕ ಮಾಡಿ ರಾತ್ರಿ ವೇಳೆ ಅದೇ ಅಣ್ಣನೊಂದಿಗೆ ಸರಸ ಮಾಡಿ ಕೊನೆಗೂ ಜನ್ಮ ನೀಡಿದ ನಿನ್ನಂತಹ ದರದ ಹಣ್ಣುಗಳಷ್ಟೆಲ್ಲ ಏ ನಿನ್ನ ವೀರ ಗರತಿಯರ ಸಮಾಜದಲ್ಲಿ. ಮುಂಜಾನೆ ವೇಳೆಯಲ್ಲಿ ದೇವರಿಗೆ ಹೋಗಿ ಬರುತ್ತೇನೆಂದು ಮನೆಯಲ್ಲಿ ಹೇಳಿ ತಾನು ಪ್ರೀತಿಸಿದ ಪ್ರಿಯತಮನ ಜೊತೆ ಜಾಲಿ ಮಾಡಿ ಬರುವ ನಿನ್ನಂತ ಬಾಂಡರಾಂಡರಷ್ಟಲ್ಲ ಈ ನಿನ್ನ ಗರತಿಯರ ಸಮಾಜದಲ್ಲಿ. ಮದುವೆಗೂ ಮುನ್ನ ಮತ್ತೊಬ್ಬನ ಮಿಂಡನ ಜೊತೆ ಸರಸ ಮಾಡಿ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಆಧಾರದ ಪಿಂಡನ್ನು ಒಂಬತ್ತು ತಿಂಗಳ ಮುಗಿಯುವ ಮುನ್ನವೇ ನಿನ್ನಂತ.